ನಟ darshan ರಕ್ತ ಚರಿತ್ರೆ ಬಯಲಾಗೋ ಕಾಲ ಸನಿಹವಾದಂತೆ ಕಾಣ್ತಿದೆ. ಬಹುತೇಕ ಚಾರ್ಜ್ ಶೀಟ್ ರೆಡಿಯಾಗಿದ್ದು ಚಿಕ್ಕಣ್ಣನಿಗೂ ಟೆನ್ಷನ್ ಶುರುವಾಗಿದೆ. ಜೈಲಲ್ಲಿರೋ ದರ್ಶನ್ರನ್ನ ನೋಡ್ಕೊಂಡ್ ಬಂದಿದ್ದೇ ಈಗ ಕಂಟಕವಾಗಿ ಕಾಡೋದಕ್ಕೆ ಶುರುವಾಗಿದೆ.
ನಟ darshan ಪಾಲಿಗೆ ಪ್ಯಾಕಪ್ ಆಗೋ ಸಮಯ ಬಂದಂತೆ ಕಾಣ್ತಿದೆ. ಟೈಮ್ ಕೆಟ್ಟಾಗ ದೇವರು ಇಲ್ಲ ದಿಂಡ್ರು ಇಲ್ಲ ಅಂತಾರಲ್ಲ, ಹಾಗೆ ದರ್ಶನ್ಗೀಗ ಯಾರೂ ಇಲ್ಲ. ಸ್ವಾಮಿ ಕೊಲೆ ಕೇಸಿನ ಚಾರ್ಜ್ ಶೀಟ್ ಬಹುತೇಕ ಫೈನಲ್ ಆಗಿದೆ. ಮುಂದಿನ ತಿಂಗಳ ಮೊದಲ ವಾರದಲ್ಲೇ ದೋಷಾರೋಪ ಪಟ್ಟಿ ಸಲ್ಲಿಸೋದಕ್ಕೆ ಪೊಲೀಸರು ರೆಡಿಯಾಗಿದ್ದಾರೆ. ಖುದ್ದು ಬೆಂಗಳೂರು ಕಮಿಷನರ್ ದಯಾನಂದ್ ಅವರೇ ಡೆವಿಲ್ ರಹಸ್ಯವನ್ನ ಎಳೆ ಎಳೆಯಾಗಿ ಬಿಚ್ಚಿಟ್ಟಿದ್ದಾರೆ. ಹದಿನೈದು ದಿನದಲ್ಲಿ ಗೊತ್ತಾಗುತ್ತೆ ಡೆವಿಲ್ ನಿಜ ದರ್ಶನ. ಖಾಕಿ ಕೈ ಸೇರಿದ ಎಫ್ಎಸ್ಎಲ್ ವರದಿ, ಕಾನೂನು ಕುಣಿಕೆ ಗ್ಯಾರಂಟಿ. ಸ್ವಾಮಿ ಕೊಲೆ ಕೇಸ್ನಲ್ಲಿ darshan ಅಂಡ್ ಗ್ಯಾಂಗ್ಗೆ ಕಾನೂನು ಕುಣಿಕೆ ದಿನೇ ದಿನೇ ಬಿಗಿಯಾಗ್ತಿದೆ. ಇಷ್ಟು ದಿನದಿಂದ ಕಾಯ್ತಿದ್ದ ಸಮಯಕ್ಕೆ ಬಹುತೇಕ ಮುಹೂರ್ತ ಫಿಕ್ಸ್ ಆಗಿದೆ. ಸೆಪ್ಟೆಂಬರ್ ಮೊದಲ ವಾರದಲ್ಲಿ ಚಾರ್ಜ್ ಶೀಟ್ ಸಲ್ಲಿಕೆ ಮಾಡ್ತೀವಿ ಅಂತ ಸ್ವತಃ ಬೆಂಗಳೂರು ಕಮಿಷನರ್ ದಯಾನಂದ್ ಅವರೇ ಮಾಹಿತಿ ನೀಡಿದ್ದಾರೆ.
ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನಗರ ಎಫ್ ಎಸ್ ಎಲ್ಗೆ ಸಂಬಂಧಿಸಿದಂತೆ ಎಲ್ಲ ವರದಿಗಳು ನಮ್ಮ ಕೈ ಸೇರಿವೆ. ಅಂತಿಮ ವರದಿಯನ್ನು ನ್ಯಾಯಾಲಯಕ್ಕೆ ಸಲ್ಲಿಸಲಿಕ್ಕೆ ಸಜ್ಜಾಗಿದೆ. ಖಂಡಿತವಾಗಿಯೂ ತೊಂಬತ್ತು ದಿವಸಗಳ ಒಳಗಾಗಿ ಚಾರ್ಜ್ ಶೀಟ್ ಅನ್ನು ಮಾಡ್ತೀವಿ.
ಕಾಮಿಡಿಯನ್ ಚಿಕ್ಕಣ್ಣಾಗೆ ದರ್ಶನ್ನೇ ವಿಲನ್. ಯಾರ್ಯಾರ ಪಾಲಿಗೆ ಯಾರ್ಯಾರು ವಿಲನ್ ಆಗ್ತಾರೋ ಹೇಳೋದಕ್ಕಾಗಲ್ಲ. ಈಗ ಕಾಮಿಡಿಯನ್ ಚಿಕ್ಕಣ್ಣಾಗೆ darshan ಕೇಸೇ ಕಂಟಕವಾಗಿ ಕಾಡ್ತಿದೆ. ಒಂದೇ ಒಂದು ಭೇಟಿ ಚಿಕ್ಕಣ್ಣ ಪಾಲಿಗೆ ಮಗ್ಗುಲ ಮುಳ್ಳಾಗಿ ಕಾಡೋದಕ್ಕೆ ಶುರುವಾಗಿದೆ. ಮತ್ತೊಮ್ಮೆ ವಿಚಾರಣೆ ನಡೆಸೋದಕ್ಕೆ ಖಾಕಿ ಪಡೆ ಸರ್ವಸನ್ನದ್ಧವಾಗಿದೆ. ಹಾಗಾದ್ರೆ ಚಿಕ್ಕಣ್ಣರನ್ನ ಎರಡೆರಡು ಬಾರಿ ವಿಚಾರಣೆ ಮಾಡ್ತಿರೋದ್ಯಾಕೆ ಅಂತ ನೋಡೋದಾದ್ರೆ, ಕೆಲ ದಿನಗಳ ಹಿಂದಷ್ಟೇ ನಟ ಚಿಕ್ಕಣ್ಣ ದರ್ಶನ್ರನ್ನ ಭೇಟಿ ಮಾಡಿ ಬಂದಿದ್ರು. ಇದೇ ಈಗ ಇಕ್ಕಟ್ಟಿಗೆ ಸಿಲುಕಿಸಿದ್ದು. ಪ್ರಕರಣ ತನಿಖಾ ಹಂತದಲ್ಲಿ ಇರೋವಾಗ್ಲೇ ಆರೋಪಿ ದರ್ಶನ್ರನ್ನ ಭೇಟಿಯಾಗಿದ್ದು ಯಾಕೆ? ಏಟು darshan ಜೊತೆಗೆ ಏನೆಲ್ಲ ಚರ್ಚೆ ಮಾಡಿದ್ರಿ? ನೀವು ಭೇಟಿ ಮಾಡಿರೋದ್ರಿಂದ ತನಿಖೆಯ ಮಾಹಿತಿ ಸೋರಿಕೆ ಆಗೋದಿಲ್ವೇ? ಜಡ್ಜ್ ಮುಂದೆ ನೀಡಿದ ಹೇಳಿಕೆ ಬಗ್ಗೆ ಮಾಹಿತಿ ನೀಡಿದ್ರಾ ಅನ್ನೋ ಅನುಮಾನದ ಮೇಲೆ ತನಿಖೆಗೆ ರೆಡಿಯಾಗಿದ್ದಾರೆ.
ಆ ಅಂಶ ನಮ್ಮ ಪರಿಶೀಲನೆಯಲ್ಲಿದೆ. ಅದು ಯಾವ ರೀತಿ ಕಾನೂನಾತ್ಮಕವಾಗಿ ಪರಿಶೀಲಿಸಿ ಅದರ ಮೇಲೆ ಮುಂದಿನ ಕ್ರಮವನ್ನು ಕೈಗೊಳ್ತೇವೆ.
ರಕ್ತದ ಮಡುವಲ್ಲಿದ್ದ ಸ್ವಾಮಿಗೆ ನರಕ. ಎಫ್ಎಸ್ಎಲ್ ವರದಿಯಲ್ಲಿರೋ ಅಂಶಗಳನ್ನ ನೋಡ್ತಾ ಹೋದ್ರೆ ನಿಜಕ್ಕೂ ಭಯ ಶುರುವಾಗ್ತಿದೆ. ಯಾಕಂದ್ರೆ ಸ್ವಾಮಿ ಕೊಲೆ ಮಾಡಿದವರ್ಯಾರು ಮನುಷ್ಯರೇ ಅಲ್ಲ ಬಿಡಿ, ಮನುಷ್ಯ ರೂಪದ ರಾಕ್ಷಸರೇ ಘೋರಾತಿ ಘೋರವಾಗಿ ಕೊಲೆ ಮಾಡಿದ್ದು. ಸ್ವಾಮಿ ದೇಹದ ಮೇಲೆ ಒಟ್ಟು ಮೂವತ್ತೊಂಬತ್ತು ಗಂಭೀರ ಗಾಯಗಳಾಗಿದ್ದವು. ಶ್ವಾಸಕೋಶಕ್ಕೆ ಪಕ್ಕೆಲುಬು ಚುಚ್ಚಿದ್ದರಿಂದಲೇ ಪ್ರಾಣಪಕ್ಷಿ ಹಾರಿ ಹೋಗಿತ್ತು. ಅಷ್ಟೇ ಅಲ್ಲ, ತಲೆ ಮತ್ತು ಮೆದುಳಿಗೆ ಗಂಭೀರ ಗಾಯಗಳಾಗಿದ್ದವು. ರಕ್ತದ ಮಡುವಿನಲ್ಲಿ ಬಿದ್ದು ಪ್ರಜ್ಞೆ ತಪ್ಪಿದ್ದ ಸ್ವಾಮಿಗೆ ಮೆಗ್ಗರ್ನಿಂದ ಶಾಕ್ ಕೊಟ್ಟಿದ್ರು. ಮೇಲಿಂದ ಮೇಲೆ ಕರೆಂಟ್ ಶಾಕ್ ಕೊಟ್ಟಿದ್ದು ಕೂಡ ಸ್ವಾಮಿ ಸಾವಿಗೆ ಕಾರಣವಾಗಿದೆ.
ಒಟ್ನಲ್ಲಿ ಕಗ್ಗತ್ತಲ ಶೆಡ್ನಲ್ಲಿ ನರರಾಕ್ಷಸರಾಗಿದ್ದವರಿಗೆ ಕರ್ಮ ರಿಟರ್ನ್ಸ್ ಆಗ್ತಿದೆ. ಅಮಾಯಕನ ಹೆಣ ಉರುಳಿಸಿದವರಿಗೆ ಕಾನೂನಿನ ಉರುಳು ಬಿಗಿಯಾಗ್ತಿದೆ. Gangadhar, crime bureau, news eighteen, Bengaluru.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.